Bhaskar YouTube ಚಾನೆಲ್ಗೆ ಸ್ವಾಗತ. ನಾನು ತಿಪಟೂರಿನಿಂದ ಶುಭಾ ವಿಶ್ವಕರ್ಮ ಮಾತಾಡ್ತಾ ಇದ್ದೀನಿ. ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾ ರಾಜ್ಯ ಮಟ್ಟದ ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾದ ಸಂಘಟನಾ ಶಕ್ತಿಗೆ ಆನೆ ಬಲ ಇತಿಹಾಸ ಮರುಸೃಷ್ಟಿ ಬಂದಂತಾಯಿತು. ನವ ವಿಶ್ವಕರ್ಮ ಸಮಾಜದ ನಿರ್ಮಾಣಕ್ಕಾಗಿ ವಿಶ್ವಕರ್ಮರ ಅವತಾರ ಪುರುಷ, ವಿಶ್ವಕರ್ಮ ಸಮಾಜದ ಸಂಘಟನಾ ಸಾಮ್ರಾಟ್, ಅದ್ವಿತೀಯ ನಾಯಕ, ಛಲದಂಕ ಮಲ್ಲ ಸಂಘಟನೆಯ ಚಕ್ರವರ್ತಿ, ತಮ್ಮ ಆಯುಷ್ಯವನ್ನೇ ಧಾರೆ ಎರೆದ ಯುಗಪುರುಷ, ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಸನ್ಮಾನ್ಯ ಶ್ರೀ ಕೆಪಿ ನಂಜುಂಡಿ ವಿಶ್ವಕರ್ಮರವರ ಮನೆಗೆ ದಿನಾಂಕ ಎಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ವಿಶ್ವಕರ್ಮ ಸಮಾಜದ ಪ್ರಮುಖ ಪರಮಪೂಜ್ಯ ಸ್ವಾಮೀಜಿಗಳವರು ಭೇಟಿ ನೀಡಿ ಆಶೀರ್ವಚನ ಮಾಡಿ ವಿಶ್ವಕರ್ಮ ಸಮಾಜದ ಸಂಘಟನೆಗೆ ಇನ್ನಷ್ಟು ಬಲ ತುಂಬಲು ನಿಮ್ಮ ಜೊತೆ ಸದಾ ನಾವಿರುತ್ತೇವೆ ಎಂದು ಹೊಸ ಕ್ರಾಂತಿಗೆ ನಾಂದಿ ಹಾಡಿದರು. ಸ್ವಾಮೀಜಿಗಳವರು ನಾವು ನೀವು ಸೇರಿ ಅಂದರೆ ಖಾದಿ ಮತ್ತು ಕಾವಿ ಜೊತೆಗೂಡಿ ನವ ವಿಶ್ವಕರ್ಮ ಸಮಾಜದ ನಿರ್ಮಾಣಕ್ಕಾಗಿ ಮುನ್ನುಗ್ಗೋಣ ಎಂಬ ಸಂಕೇತವೇ ಇದಾಗಿದೆ. ನಮ್ಮ ರಾಜ್ಯಾಧ್ಯಕ್ಷರೊಂದಿಗೆ ಪರಮ ಪೂಜ್ಯರುಗಳ ಈ ಮರುಮಿಲನ ಸಮಾಜದ ಏಳಿಗೆಯ ಬೆಳಕಾಗಿ ಮುಂದಿನ ವಿಶ್ವಕರ್ಮ ಸಮಾಜದ ಮುಂದಿನ ದಿನಮಾನಗಳಲ್ಲಿ ಯಶಸ್ಸಿನ ಹಾದಿಯಲ್ಲಿ ಮುನ್ನುಗ್ಗುವ ಮುನ್ಸೂಚನೆಯಂತೆ ಒಂದುಗೂಡಿಸಿದ ಶ್ರೀಮತಿ ವಸಂತ ಮುರಳಿ ಅವರಿಗೆ ಋಷಿ ವಿಶ್ವಕರ್ಮ, ಮೈಸೂರು ದಿವಾಕರ್, ಲಕ್ಷ್ಮೀ ನಂಜುಂಡಿ ಇವರ ನೇತೃತ್ವದಲ್ಲಿ ಮುನಿಸು ಮರೆತು ಸೌಹಾರ್ದತೆಯಿಂದ ಒಂದಾದರು. ಈ ಸಂದರ್ಭದಲ್ಲಿ ವಿಶ್ವಕರ್ಮ ಸಮಾಜದ ಮುಖಂಡರಾದ ಕೆಪಿ ನಂಜುಂಡಿ ವಿಶ್ವಕರ್ಮ ಹಾಗೂ ವಿಶ್ವಕರ್ಮ ಸಮಾಜದ ಶ್ರೀ ಶ್ರೀ ಶಿವಸುಜ್ಞಾನ ತೀರ್ಥ ಮಹಾಸ್ವಾಮೀಜಿಯವರು ಮುನಿಸು ಮರೆತು ಮರುಮಿಲನವಾಗಿರುವುದು ಸಮಾಜಕ್ಕೆ ಆನೆ ಬಲ ಬಂದಂತಾಯಿತು ಎಂದು ಜನಸೇವಾ ಸಂಘದ ಪ್ರಚಾರ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಭಾಸ್ಕರಾಚಾರ್ಯರವರು ಅಭಿಪ್ರಾಯಪಟ್ಟಿದ್ದಾರೆ.
ಸಮಸ್ತ ವಿಶ್ವಕರ್ಮ ಬಂಧುಗಳಿಗೆ, ವಿಶೇಷವಾಗಿ ವಿಶ್ವಕರ್ಮ ಮಹಾಸಭಾದ ಹೋರಾಟಗಾರರಿಗೆ, ಅಧ್ಯಕ್ಷರಿಂದ ಹಿಡಿದು ಹೋಬಳಿ, ಗ್ರಾಮ, ತಾಲೂಕು, ಜಿಲ್ಲೆ ಎಲ್ಲ ಮಟ್ಟದಲ್ಲೂ ತಳಹಂತದಿಂದ ಕೆಲಸ ಮಾಡಿದಂಥ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ, ಪದಾಧಿಕಾರಿಗಳಿಗೂ, ಅಧ್ಯಕ್ಷರುಗಳಿಗೂ ಮತ್ತು ಮಹಿಳೆಯರಿಗೂ ಕೂಡ, ಮತ್ತು ಯಾರೆಲ್ಲ ಈ ಸಂಘಟನೆಗೋಸ್ಕರ ದುಡಿದಿದ್ದಾರೋ ಅವರಿಗೂ, ಮತ್ತು ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಯವರಿಗೂ, ಪ್ರತಿಯೊಬ್ಬರಿಗೂ ಕೂಡ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ನಿಮ್ಮ ಹತ್ರ ಒಂದು ವಿಚಾರವನ್ನು ಹಂಚ್ಕೋಬೇಕಾಗಿತ್ತು, ಅದಕ್ಕೋಸ್ಕರ ಒಂದು ವಿಡಿಯೋವನ್ನು ಮಾಡಿ ನಿಮ್ಮ ಮುಂದೆ ಮಾತಾಡ್ತಾ ಇದ್ದೇನೆ.
ನಿನ್ನೆ ಎಲ್ಲ ಮೊನ್ನೆ ದಿಢೀರಂತ ಸ್ವಾಮೀಜಿಗಳು ನಮ್ಮ ಮನೆಗೆ ಭೇಟಿ ಕೊಟ್ಟಿದ್ದರು. ಅದ್ರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ, ವಿಶೇಷವಾಗಿ ರಾಜ್ಯದ ಜನತೆ, ನಮ್ಮ ಸಮಾಜದವರಿಗೆ ಮತ್ತು ನಮ್ಮ ಮಹಾಸಭಾದ ಪ್ರತಿಯೊಬ್ಬರಿಗೂ ಕೂಡ ಈ ವಿಚಾರವನ್ನು ನನ್ನ ಬಾಯಿಂದ ಏನು ನಡೀತೋ ಅದನ್ನು ಹೇಳಬೇಕು. ಅದು ನನ್ನ ಕರ್ತವ್ಯ ಕೂಡ, ಅದನ್ನೇ ಕೂಡ ನಾನೀಗ ಮಾಡ್ತಾ ಇದ್ದೇನೆ. ನಾನು ಬಹಳ ದಿನದಿಂದ ಹೇಳ್ತೇನೆ, ಸಂಘಟನೆ ಅನ್ನೋದು ತಾಯಿ. ತಾಯಿ ಯಾವಾಗಲೂ ತನ್ನ ಮಕ್ಕಳನ್ನ ಸರಿಸಮವಾಗಿ ನೋಡ್ತಾರೆ. ಆದರೆ ಮಕ್ಕಳೇ ಎಲ್ಲೋ ಒಂದು ಕಡೆ ತಪ್ಪು ದಾರಿ ತುಳಿತಾರೆ. ಆ ಸಂಘಟನೆಯಲ್ಲೂ ಹಾಗೆ, ಈ ಸಮಾಜವನ್ನು ದುರುಪಯೋಗ ಪಡಿಸ್ಕೋಬೇಕು ಅಂತ ಕೆಲವರು, ಈ ಸಮಾಜದಿಂದ ರಾಜಕೀಯ ಲಾಭ ಪಡಿಬೇಕು ಅಂತ ಕೆಲವರು, ಈ ಸಮಾಜದಲ್ಲೇ ಇರ್ತಕ್ಕಂಥವ್ರಿಗೆ ಮೋಸ ಮಾಡಿ ಅವರಿಂದ ತಮ್ಮ ಬದುಕನ್ನ ಮಾಡ್ಕೋಬೇಕು ಅಂತ ಕೆಲವರು, ಮತ್ತೆ ಕೆಲವರು ತಾವು ದುಡಿದ ಹಣವನ್ನೇ ಈ ಸಮಾಜಕ್ಕೆ ಧಾರೆ ಎರೆದು ತಮ್ಮ ಶ್ರಮ, ಸಮಯ, ಹೋರಾಟಗಳನ್ನು ಮಾಡಿ ಈ ಸಮಾಜದಲ್ಲಿ ಹುಟ್ಟಿದ್ದೀವಿ, ಇದರ ಋಣವನ್ನ ತೀರಿಸಬೇಕು ಅಂತ ಕೆಲವರು. ಈ ರೀತಿ ಪ್ರತಿಯೊಬ್ಬರು ಕೂಡ ಅವರವರ ಶಕ್ತಿಯನುಸಾರವಾಗಿ ಅವರವರು ಹೋರಾಟ ಮಾಡ್ತಾರೆ, ಅವರವರು ಇದರಲ್ಲಿ ಈ ರೀತಿ ಭಾಗವಹಿಸ್ತಾರೆ. ಆದರೆ ಕೆಲವರು ಸೋಲ್ತಾರೆ, ಕೆಲವರು ಗೆಲ್ತಾರೆ. ಆದರೆ ಒಂದೊಂದು ನಾನು ತಿಳ್ಕೊಂಡಿದ್ದೇನೆ, ಯಾರು ತಾಯಿನ ಪ್ರೀತಿಸ್ತಾರೆ, ಯಾರು ತಾಯಿನ ನೋಡ್ಕೋತಾರೆ, ಯಾವತ್ತೂ ಕೂಡ ಮೋಸ ಆಗೋದಿಲ್ಲ. ಅದೇ ರೀತಿ ಈ ಸ್ವಾಮೀಜಿಗಳು ನಮ್ಮ ಮನೆಗೆ ಬಂದಾಗ ಕೂಡ ನನಗನ್ಸಿದ್ದು, ನಮ್ಮ ಮನೆಗೆ ತಾಯೇ ಬಂದ್ಲೇನು ಅಂತ. ಆ ರೀತಿ ನಾನು ಅವ್ರನ್ನ ಸ್ವಾಗತ ಮಾಡಿದೆ. ಇಲ್ಲಿ ಭಿನ್ನಾಭಿಪ್ರಾಯಗಳು ಸಂಘಟನೆಯಲ್ಲಿ ಇರುತ್ತೆ. ಕೆಲವು ಸಂದರ್ಭಗಳಲ್ಲಿ ತಪ್ಪು ತಪ್ಪಾದಂಥ ತಿಳುವಳಿಕೆ ಇಲ್ಲದಂಥ, ಅನುಭವ ಇಲ್ಲದೆ ಇರತಕ್ಕಂಥ ಕೆಲವು ವ್ಯಕ್ತಿಗಳು ಸೇರಿಕೊಂಡ್ರೆ ಈ ಗ್ರಹಚಾರ ನೆಟ್ಟಿಗಿಲ್ಲ ಅಂದ್ರೆ ಏನೆಲ್ಲ ಆಗುತ್ತೆ, ಆ ಥರ ಸಂಘಟನೆಯಲ್ಲಿ ಆಗೋಗಿದೆ. ಏಳು ವರ್ಷಗಳಾಯಿತು ನನಗೂ ಸ್ವಾಮೀಜಿಗಳಿಗೂ ಸಂಬಂಧ ಕಡಿದೋಗಿ. ಹಾಗಂತ ನಾನು ಸ್ವಾಮೀಜಿಗಳ ವಿರುದ್ಧ ಎಲ್ಲೂ ಅವರ ವೈಯಕ್ತಿಕವಾಗಿ ನಾನು ಮಾತಾಡಿಲ್ಲ. ಹಂಗಂತ ಬೇರೆ ಸ್ವಾಮೀಜಿಗಳು ನಮ್ಮ ಜೊತೆಲಿ ಇಲ್ಲ ಅಂತಲ್ಲ. ಯಾವುದು ನಮ್ಮ ಒಂದು ನಿರ್ಣಯದಲ್ಲಿ ಅವರಿಗೆ ಅಪಸ್ವರ ಇರಬೇಕು, ಅದಕ್ಕೆ ಹೋದ್ರು. ಅದು ಯಾಕೆ ಹೋದ್ರು, ಯಾರು ಕರ್ಕೊಂಡು ಹೋದ್ರು ಅದೆಲ್ಲ ಅನಾವಶ್ಯಕ ಇಲ್ಲ. ಒಟ್ಟಿನಲ್ಲಿ ಬಂದರು, ಎಲ್ಲ ವಿಚಾರಗಳು ಚರ್ಚೆ ಮಾಡಿದ್ರು. ನಿಮಗೆ ಗೊತ್ತಿರಲಿ, ಅವ್ರು ಬಂದಿದ್ದ ಮುಖ್ಯ ಕಾರಣ ಏನಪ್ಪ ಅಂದರೆ, ಮುಖ್ಯಮಂತ್ರಿಗಳನ್ನು ನೋಡಿ ಒಂದು ನಿಗಮದಲ್ಲಿ ಯಾರೊಬ್ಬರನ್ನ ಮಾಡಿದ್ದಾರೆ, ಅವರು ಸಮಾಜದಲ್ಲಿ ಇಲ್ಲ. ಈ ಸಮಾಜವನ್ನು ಕಟ್ಟಿದವರು ನಾವು, ನೀವುಗಳು ಸಮಾಜದವರು. ನಾವು ಕಟ್ಟದವ್ರಿಗೆ ಆ ಸ್ಥಾನಮಾನಗಳು ಕೊಡದಿರೋ ಸರ್ಕಾರ ನಮ್ಮ ಸಮಾಜಕ್ಕೆ ಅಗೌರವ ತೋರಿಸಿದೆ. ಅದರಿಂದ ಮುಖ್ಯಮಂತ್ರಿಗಳು ಹೋಗಬೇಕು, ಬದಲಾಯಿಸಬೇಕು. ನಾನು ಅವರಿಗೆ ಮನವಿ ಮಾಡಿದೆ.
ಈ ವಿಶ್ವಕರ್ಮ ಅಭಿವೃದ್ಧಿ ನಿಗಮ ಪ್ರಾರಂಭ ಮಾಡೋದಿಕ್ಕ ನಾವೆಲ್ಲ ಎಷ್ಟು ಕಷ್ಟಪಟ್ಟಿದ್ದೀವಿ, ಎಷ್ಟು ವರ್ಷಗಳ ಹೋರಾಟ ಮಾಡಿದ್ದೀವಿ, ರೋಡಲ್ಲಿ ಮಲಗಿದ್ದೀವಿ, ಫುಟ್ಪಾತಲ್ಲಿ ಕೂತ್ಕೊಂಡು ಊಟ ಮಾಡಿದ್ದೀವಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದೀವಿ, ಕೋಟ್ಯಾಂತರ ರೂಪಾಯಿ ಇಡೀ ಸಮಾಜ ಕಳ್ಕೊಂಡಿದೆ. ಇದರ ಒಂದು ರೂಪವಾಗಿ ವಿಶ್ವಕರ್ಮ ಅಭಿವೃದ್ಧಿ ನಿಗಮವನ್ನು ಸಮಾಜದ ಒತ್ತಡದಿಂದ ಸರ್ಕಾರ ಮಾಡ್ತು. ಸರ್ಕಾರ ಏನು ಬನ್ನಿ ಬನ್ನಿ ವಿಶ್ವಕರ್ಮರಿಗೆ ನಿಗಮ ಮಾಡ್ತೀನಿ, ಅದರಲ್ಲಿ ನಾವು ಯಾರನ್ನ ಆಯ್ಕೆ ಮಾಡ್ತೀವೋ ಅವ್ರು ಕುತ್ಕೊಂಡು ಆ ಓಡಾಡ್ಲಿ ಅಂತ ಮಾಡಿಲ್ಲ. ನಮ್ಮ ನಮ್ಮ ಕಷ್ಟನ ಸ್ಪಂದಿಸೋದಕ್ಕೆ ನಿಮಗೊಂದು ಸಣ್ಣ ಸಂಸ್ಥೆಯಾಗಿ ಮಾಡ್ತೀವಿ ಅಂತ ಮಾಡಿತ್ತು. ಆದ್ರೆ ಅಂಥದ್ರಲ್ಲಿ ಯಾರು ಗೊತ್ತಿಲ್ಲದೆ ಒಬ್ಬ ವ್ಯಕ್ತಿ ದಿಢೀರಂತ ಬಂದ್ಬಿಟ್ಟು ಯಾರ ಜೊತೆಲೋ ಇದ್ದನ್ನು ಒಂದೇ ಕಾರಣಕ್ಕೆ ಮಾಡಿಬಿಟ್ರೆ ಜನ ಒಪ್ಪೋದಿಲ್ಲ. ಅದರಿಂದ ನಾವು ಮುಖ್ಯಮಂತ್ರಿಗಳ ಹತ್ರ ಹೋಗ್ಬೇಕು, ಒಂದು ಪತ್ರಿಕಾಗೋಷ್ಠಿ ಮಾಡಬೇಕು, ನಾವು ತೆಗಿಬೇಕು ಅಂದ್ರು. ನಾನಂದೆ ಹಂಗೆಲ್ಲ ಮಾಡಬೇಡಿ. ಇವತ್ತು ಇಡೀ ದೇಶದಲ್ಲಿ ವಿಶ್ವಕರ್ಮ ಸ್ವಾಮೀಜಿಗಳಿಗೆ ಅವ್ರದ್ದೇ ಆದಂಥ ಒಂದು ಸ್ಥಾನಮಾನ ಇದೆ. ಅದ್ಯಾವುದೋ ಒಂದು ಸಣ್ಣ ಪೋಸ್ಟ್, ಅದು ನಾವು ಮಾಡಿಕೊಟ್ರೆ ಜಾಗದಲ್ಲಿ ಯಾರೋ ಕೂತಿದ್ದಾರೆ, ತೆಗಿಯೋಣ, ಅದಕ್ಕೆ ಯಾಕೆ ಬೇಕು, ನೀವು ಹೋಗ್ಬೇಕು, ಬೇಡ, ನಾನು ನಾನೊಬ್ಬ ಇದ್ದೀನಿ, ನೀವು ಇವಾಗ ಹೇಳಿದ್ದೀರಲ್ಲ, ನಾವು ತಗೊಳ್ಳೋಣ. ಮುಖ್ಯಮಂತ್ರಿಗಳಿಗೂ ಹೇಳ್ತೀನಿ, ಉಪಮುಖ್ಯಮಂತ್ರಿಗಳಿಗೂ ಹೇಳ್ತೀನಿ, ಅವ್ರ ಜೊತೆಲಿ ಯಾರಿದ್ದಾರೆ ಲೀಡರ್ಗಳು ಅವ್ರಿಗೂ ಹೇಳ್ತೀನಿ, ತಪ್ಪಾಗಿದೆ ಸರಿಪಡಿಸ್ಕೊಳ್ಳಿ, ಮುಂದಿನ ದಿನಗಳಲ್ಲಿ ಸಮಾಜದಲ್ಲಿ ಇದಕ್ಕೋಸ್ಕರ ಒಂದು ಹೋರಾಟನ ಅದು ಯಾರಿಗೋಸ್ಕರನೂ ಮಾಡೋದಲ್ಲ ಬೇಡ ಅಂತ ನಾನು ಹೇಳ್ತೀನಿ. ನೀವು ಬಿಟ್ಬಿಡಿ, ಸಮಾಜಕ್ಕೋಸ್ಕರ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋಣ ಅಂತ ಹೇಳಿದೆ. ಅವರು ಕೂಡ ಆಯಿತು ನೀವು ಮಾತಾಡಿ ಅನ್ನುವಂಥ ನಿಲುವು ತಗೊಂಡ್ರು. ಇದು ಮುಗೀತು. ಅದಾದ ನಂತರ ಅವರು ಯಾರೆಲ್ಲ ಏನೇನೆಲ್ಲ ಮಾಡಿದ್ರು ಅದೆಲ್ಲ ಎಲ್ಲ ವಿಚಾರಗಳನ್ನು ನಾವು ಮಾತಾಡಿದ್ವಿ. ಅದರಲ್ಲಿ ನನಗೆ ಖುಷಿಯಾಗಿದ್ದು, ಇವತ್ತು ಸ್ವಾಮೀಜಿಗಳೆಲ್ಲರೂ ಸೇರಿ ಈ ಸಮೀಕ್ಷೆಯಲ್ಲಿ ವಿಶ್ವಕರ್ಮ ಅನ್ನುವಂಥ ಜಾತಿ ಅಡಿನಲ್ಲೇ ನಮ್ಮ ಆ ಸಮಾಜವನ್ನು ಸೇರಿಸಬೇಕು, ನಿಖರವಾಗಿ ನಮ್ಮ ಜನಸಂಖ್ಯೆ ತಿಳಿಸ್ಬೇಕು. ಅದಕ್ಕೋಸ್ಕರ ಎಲ್ಲರೂ ಸೇರಿ ಅಧ್ಯಕ್ಷರೇ ನೀವೇನು ಹೇಳಿದ್ದೀರಾ ವಿಶ್ವಕರ್ಮ ಅನ್ನೋದನ್ನ ಜಾತಿ ಅಡಿನಲ್ಲಿ ಬರ್ಸಿ ಅಂತ, ಅದನ್ನೇ ಮಾಡಿದ್ದೀವಿ ಅಂತ ನನಗೂ ಬಹಳ ಖುಷಿ ಆಯಿತು. ಅದಾದ ನಂತರ ಕೆಲವೊಂದು ವಿಚಾರಗಳನ್ನು ಚರ್ಚೆ ಮಾಡಿದ್ರು. ಅವರು ಕೂಡ ನಾನು ಹೇಳಿದೆ, ನೋಡಿ ಈಗೆಲ್ಲ ಬಂದಿದ್ದೀರಿ, ಸಮಾಜದ ಅಭಿವೃದ್ಧಿಗೆ ಏನು ಮಾಡಬೇಕು ಮಾಡೋಣ, ಇದೆಲ್ಲ ಸಣ್ಣ ಸಣ್ಣ ವಿಚಾರಗಳನ್ನು ಬಿಡೋಣ. ಆದರೆ ಸಮಾಜಕ್ಕೆ ದ್ರೋಹ ಮಾಡಿದವಂಥವ್ರನ್ನ ಮತ್ತೆ ಸೇರಿಸ್ಕೊಳೋದು ತಪ್ಪು ತಪ್ಪು ಅಂತ ಹೇಳಿದ್ರೆ ಬೇರೆ, ತಪ್ಪು ಮಾಡಿ ತಪ್ಪೇ ಮಾಡಿಲ್ಲ ಅನ್ನೋರ್ನ ಇಟ್ಕೊಂಡು ಈ ಈ ನಮ್ಮ ಬೆನ್ನಿಗೆ ಚೂರಿ ಹಾಕುವಂಥವ್ರನ್ನ ಮತ್ತೆ ಇದನ್ನ ಸೇರಿಸ್ಕೊಂಡು ನೀವು ಗೊಂದಲ ಮಾಡ್ಕೋಬಾರ್ದು, ನೀವು ಮಾಡ್ಕೋಬಾರ್ದು, ನಾನು ಮಾಡ್ಕೋಬಾರ್ದು. ಇದನ್ನು ನಮ್ಮ ಸಮಾಜದಲ್ಲಿ ಏನು ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾ ಇದೆ, ಅವ್ರನ್ನೆಲ್ಲ ಕರೆದು ಒಂದು ಮೀಟಿಂಗ್ ಮಾಡಿ ಒಂದು ಚರ್ಚೆ ಮಾಡೋಣ. ನೀವು ಕೂಡ ಎಲ್ಲ ಸ್ವಾಮೀಜಿಗಳು ಸೇರಿಕೊಂಡು ಏನು ಮಾಡ್ಬೋದು ಅದನ್ನು ಮಾಡಿ ಮತ್ತೊಂದು ಸರಿ ನಾವೆಲ್ಲ ಸೇರೋಣ ಅನ್ನುವಂಥ ಮಾತನ್ನು ನಾವೆಲ್ಲ ಮಾತಾಡಿದ್ವಿ. ಅಧ್ಯಕ್ಷರು ನಮ್ಮ ಸ್ವಾಮೀಜಿಗಳು ಕೂಡ ಭಾಳ ಹೇಳಿದ್ರು. ಯಾಕಂದರೆ ಶಿವಶಿಜ್ಞಾನಮೂರ್ತಿ ಸ್ವಾಮೀಜಿಗಳಾಗಲಿ, ರಾಮಚಂದ್ರ ಸ್ವಾಮೀಜಿಗಳು, ನೀಲಕಂಠ ಸ್ವಾಮೀಜಿಗಳು, ಮಳೆಪ್ಪಯ್ಯ ಸ್ವಾಮೀಜಿಗಳು, ನಾಗಲಿಂಗ ಸ್ವಾಮೀಜಿಗಳು, ಹಿಂಗೆ ಭಾಳ ಜನ ಅವರೆಲ್ಲ ಸಮಾಜಕ್ಕೋಸ್ಕರ ಪ್ರಾಣ ಬಿಡೋಕ್ಕೂ ರೆಡಿ ಇರ್ತಕ್ಕಂಥವ್ರು. ಏನೋ ತಪ್ಪು, ಏನೋ ಸಣ್ಣ ಕಮ್ಯುನಿಕೇಷನ್ ಗ್ಯಾಪ್ ಅವ್ರಿಗೆ, ನನಗಲ್ಲ ಅವ್ರಿಗೆ. ಆದರೆ ಅವ್ರಿಗೆ ಗೊತ್ತಾಗಿದ್ದೇ ಈ ಸಮಾಜಕ್ಕೊಂದು ಒಳ್ಳೆ ಸಂಘಟನೆಗೆ ದಾರಿಯಾಯಿತು. ಅದರಿಂದ ನಾನು ಈ ವಿಚಾರವನ್ನು ನಿಮಗೆ ತಿಳಿಸಬೇಕು. ಇದರಲ್ಲಿ ಯಾರ ಪಾತ್ರ ಇಲ್ಲ, ಅವರನ್ನ ಮನಸ್ಸು ಅವರ ಮನಸ್ಸನ್ನ ಒಲಿಸಿ ಕರ್ಕೊಂಬರುವಂಥ ಪಾತ್ರ ಇಲ್ಲ. ಸ್ವತಃ ಸ್ವಾಮೀಜಿಗಳು ತಗೊಂಡಿರುವಂಥ ನಿರ್ಧಾರ, ಅಧ್ಯಕ್ಷರ ಜೊತೆ ಹೋಗಿ ನಾವು ಕೆಲಸ ಮಾಡಬೇಕು ಅಂತ. ನನಗೂ ಕೂಡ ಭಾಳ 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 ಅಂದರೆ ಭಾಳ ಸಂತೋಷದಿಂದ ಇರಲಿ. ಸ್ವಾಮೀಜಿಗಳು ಈಗ ಯಾರು ಸಂಘಟನೆಗೆ ದುಡ್ದಂತ ಇವರೆಲ್ಲ ಇವರೆಲ್ಲ ಬಂದಿದ್ದವರೆಲ್ಲ ಪ್ರಾರಂಭದಿಂದ ಇದ್ದ ಸಮಾಜವನ್ನು ಕಟ್ಟಿದವರು. ಅದರಿಂದ ಮತ್ತೊಂದು ಸಾರಿ ಸಂಘಟನೆಗೆ ಶಕ್ತಿ ಬರುತ್ತೆ. ಮತ್ತು ಸ್ವಾಮೀಜಿಗಳಿಗೆ ನಾವು ಅವತ್ತು ಯಾವ ಲೆಕ್ಕಾಚಾರದಲ್ಲಿ ನೋಡಿದ್ವಿ, ಅದೇ ಲೆಕ್ಕಾಚಾರದಲ್ಲಿ ಸ್ವಾಮೀಜಿಗಳನ್ನ ಮತ್ತೊಂದು ಸಾರಿ ರಾಜ್ಯದ ಜನತೆ ನೋಡಬೇಕು. ಯಾವ ಸರ್ಕಾರಗಳು ನಮ್ಮ ಸ್ವಾಮೀಜಿಗಳು ನೋಡಿ, ನಮ್ಮ ಸಂಘಟನೆ ನೋಡಿ ಎದುರ್ತಾ ಇದ್ರು, ಅಂಥ ದಿನಗಳು ಮತ್ತೆ ಬರಲಿ. ಪ್ರತಿಯೊಬ್ಬ ಹಳ್ಳಿನಲ್ಲಿರ್ತಕ್ಕಂಥ ನಮ್ಮ ಸಮಾಜದವ್ರಿಗೂ ಕೂಡ ನಮ್ಮ ಸಂಘಟನೆ ಅಂತ ಹೇಳಿದ್ರೆ ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥ ದಿನಗಳು ಬರಬೇಕು. ಅದನ್ನು ನಾನು ಬಹಳ ಖುಷಿಯಿಂದನೇ ಮಾಡಿದೆ. ಮುಂದಿನ ದಿನಗಳಲ್ಲಿ ಚರ್ಚೆಗಳು ಯಾವ ರೀತಿ ಮಾಡಬೇಕು, ನಾವು ಯಾವ ಗ್ರೂಪಿಗೆ ಸೇರಬೇಕು, ಎಸ್ ಟಿ ಅಂದರೆ ಏನು, ಎಸ್ ಸಿ ಅಂದರೆ ಏನು, ಒ ಬಿ ಸಿ ಅಂದರೆ ಏನು, ನಮಗೆ ಮುಂದೆ ಬೇಕಾಗಿರುವಂಥ ಸೌಲಭ್ಯಗಳು ಯಾವುದು, ಈಗ ಎಲೆಕ್ಷನ್ ಬರ್ತದೆ, ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಈ ರೀತಿ ನಿಗಮಗಳು ಇವೆಲ್ಲ ಬರ್ತವೆ. ಇದಕ್ಕೆಲ್ಲನೂ ಕೂಡ ನಾವು ಕೂಡ ಈ ರಾಜ್ಯದ ರಾಜಕೀಯದಲ್ಲಿ ಪಾಲುದಾರರಾಗಬೇಕು. ಅದಕ್ಕೋಸ್ಕರ ಅದ್ರ ಬಗ್ಗೆ ತೀರ್ಮಾನಗಳನ್ನು ತಗೋಣ ಅಂತ ಮಾಡಿದ್ದೀವಿ. ಅದೊಂದು ಅದೊಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಕೂತು, ನೀವು ಕೂತು ಚರ್ಚೆ ಮಾಡೋಣ. ಅದಕ್ಕೆ ಎಲ್ಲರಿಗೂ ನಾನು ಹೇಳೋದು, ಇನ್ನೊಂದು ವಾರದಲ್ಲೋ ಒಂದು ನಾಲ್ಕೈದು ದಿವಸದಲ್ಲಿ ರಾಜ್ಯ ಮಟ್ಟದಲ್ಲಿರ್ತಕ್ಕಂಥ ನಮ್ಮ ಸಮಾಜದ ಏನೇನು ಹೋರಾಟ ಮಾಡಿದ್ದಾರೆ ನಮ್ಮ ಮಹಾಸಭಾದವ್ರನ್ನೆಲ್ಲ ಕರೆಸಿ, ನಾನೊಂದು ನಾನು ಭಾಳ ವರ್ಷಗಳೇ ಆಯಿತು ಅವ್ರನ್ನೆಲ್ಲ ಒಟ್ಟಿಗೆ ಮಾಡಿ. ಯಾಕಂತ ಹೇಳಿದ್ರೆ ಸಂಘಟನೆ ಚಿಕ್ಕದು ಮಾಡಿದ್ರೆ ನನ್ನ ಕೈಲಿ ನೋಡೋಕ್ಕಾಗಲ್ಲ, ಅದಕ್ಕೆ ಅದರಿಂದ ದೂರ ಹೋಗ್ಬಿಡ್ತೀನಿ. ಅದೇ ಈ ಈ ಡೆವಲಪ್ಮೆಂಟ್ ಆಗಿರೋದ್ರಿಂದ ಯಾರನ್ನಾದ್ರೂ ಒಬ್ಬ ಲೀಡರ್ ಮಾಡಬೇಕು. ಈಗ ನನ್ನೇ ಎಷ್ಟು ದಿನ ಅಂತ ನೋಡ್ತೀರ ನೀವು. ಅದಕ್ಕೆ ನಾವೆಲ್ಲ ಸೇರಿ ಯಾರಾದರೂ ಒಬ್ಬ ಹೊಸ ಮುಖನ ತರುವಂಥದ್ದು, ಅವರ ಯಾರೆಲ್ಲ ಈಗ ಹೋರಾಟ ಮಾಡಿದ್ದಾರೋ ಅವ್ರನ್ನ ಗುರುತಿಸುವಂಥದ್ದು ಏನಾದರೂ ಒಂದು ಮಾಡಬೇಕು ಅನ್ನುವಂಥ ತೀರ್ಮಾನ ಮಾಡೋಣ. ಅದಕ್ಕೆ ನಿಮ್ಗೆ ಇಷ್ಟರಲ್ಲಿ ಒಂದು ಸಭೆಯನ್ನು ಕರಿತೇನೆ. ಒಟ್ಟಾರೆಯಾಗಿ ಬಂದಂಥ ಸ್ವಾಮೀಜಿಗಳಿಗೆ ಸಂಘಟನೆ ಮತ್ತಷ್ಟು ಗಟ್ಟಿ ಮಾಡಬೇಕು ಅಂತ ಅವರ ಆಶೀರ್ವಾದ ಮಾಡಿದ್ದಾರೆ. ಅವರ ಆಶೀರ್ವಾದದಲ್ಲಿ ಈ ಸಮಾಜ ನಡೀಲಿ, ಆ ವಿಶ್ವಕರ್ಮ ನಮಗೆ ನಿಮಗೆ ಅವ್ರಿಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತೇಳಿ ನಾನು ಮಾತನ್ನು ಮುಗಿಸ್ತೇನೆ. ಇದರ ಮಧ್ಯೆ ಇದಕ್ಕೋಸ್ಕರ ನಮ್ಮ ರಿಷಿ ವಿಶ್ವಕರ್ಮ ಮೈಸೂರನ್ನು ಭಾಳ ಪ್ರಯತ್ನ ಪಟ್ಟು ಇವನ್ನೆಲ್ಲ ಸೇರಿಸಿದ್ದಾನೆ. ಒಂದು ಸೂತ್ರಧಾರಿ ಒಂದು ದಿನದಲ್ಲಿ, ಒಂದಿನ ಅಂದರೆ ಅವನು ಎಷ್ಟು ದಿನದಿಂದ ಮಾಡಿದ ನನಗೆ ಸತ್ಯವಾಗ್ಲೂ ಗೊತ್ತಿಲ್ಲ ಅದು. ಆಮೇಲೆ ಇದರೊಟ್ಟಿಗೆ ನಮ್ಮ ವಸಂತ ಕೂಡ ಇದ್ದಾರೆ. ಮತ್ತೆ ವಸಂತ ವಿಚಾರ ಮತ್ತು ರಿಷಿ ವಿಚಾರ ಮುಂದಿನ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೇನೆ. ಯಾಕಂದರೆ ಅದನ್ನು ಇಲ್ಲಿ ತಂದು ಗೊಂದಲ ಮಾಡಬಾರ್ದು. ಅದನ್ನು ಕೂಡ ಅವರಿಬ್ಬರು ಕೂಡ ಬಗ್ಗೆ ಕೂಡ ಮಾತಾಡ್ತೇನೆ, ನಿಮ್ಮ ಗಮನಕ್ಕೆ ಅದನ್ನು ತರ್ತೇನೆ. ಒಳ್ಳೇದಾಗಲಿ.